Hi hello welcome Divya kitchen Mane. ಇವತ್ತು ನಾನು ನಿಮಗೆ millets bath ಅಂದರೆ ಸಿರಿಧಾನ್ಯಗಳಿಂದ ಮಾಡುವಂಥದ್ದು, ವೆಜಿಟೇಬಲ್ಸ್ ಹಾಕಿ ತುಂಬಾ ಒಳ್ಳೆಯದು. ಇದನ್ನು ಕೂಡ ನಿಮಗೆ ಸಿರಿಧಾನ್ಯಗಳು ನೀವು ಕೇಳಿರ್ತೀರ. ನಾನು ಎಲ್ಲ ಥರ ಸಿರಿಧಾನ್ಯ, ಐದು ಥರ ಸಿರಿಧಾನ್ಯಗಳನ್ನ ಒಂದೊಂದು ಟೇಬಲ್ ಸ್ಪೂನ್ ಆಗಿ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಇನ್ನು ಅರ್ಧ ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ನೀವು ವೆಜಿಟೇಬಲ್ಸು, ಕ್ಯಾರೆಟು, ಬೀನ್ಸು, ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆಕಾಳು ಹಾಗೆ ಕರಿಬೇವನ್ನ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ ಬೇಕಾಗುತ್ತೆ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನು ಪ್ಯಾನ್ಗೆ ನಾನು ಮಿಲೆಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಮಿಲೆಟ್ಸು. ಅದರಲ್ಲಿ ನೀವು ಯಾವ ಮಿಲೆಟ್ಸಾರು ಸಿಂಗಲಾರು ತೊಗೋಬೋದು. ನಾನಿಲ್ಲಿ ಐದು ಥರ ಮಿಲೆಟ್ಸ್ನು ಒಟ್ಟಿಗೆ ಒಂದೊಂದು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಸೊ ಐದು ಥರ ಸಿರಿಧಾನ್ಯಗಳನ್ನ ನಾನು ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಪಕ್ಕದಲ್ಲಿ ನಾನು ನೀರನ್ನು ಇಟ್ ಇಟ್ಟಿದ್ದೀನಿ ಕುದಿಯೋದಕ್ಕೆ. ಇಲ್ಲಿ ನಾನು ಅರ್ಧ ಅರ್ಧ ಕಪ್ ಅಂದ್ರೂ ನಿಮ್ಗೇನಿಲ್ಲ ಅಂದ್ರೂ ಒಂದು ಕಪ್ ಆಗುತ್ತೆ. ಅರ್ಧ ಕಪ್ಪು ಮಿಲೆಟ್ಸ್ ಆದರೆ ಇನ್ನು ಅರ್ಧ ಕಪ್ ಹೆಸರು ಬೇಳೆ ಏನಿದೆ, ಟೋಟಲಾಗಿ ಒಂದು ಕಪ್ಪು. ಒಂದು ಕಪ್ಗೆ ಐದು ಕಪ್ಪಷ್ಟು ನೀರನ್ನು ಕುದಿಸ್ಕೋಬೇಕು. ಮೊದಲಿಗೆ ನಾನೀಗ ಬಾಣಲಿಗೆ ಎಣ್ಣೆ ಏನಿದೆ, ಸಾಸಿವೆ, ಕರಿಬೇವು ಇದೆಲ್ಲ ಹಾಕಿ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮ ಇದಕ್ಕೆ ನೀವು ಏನಂದರೆ ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಇಲ್ಲಿ ನಾನು ಕ್ಯಾರೆಟು ಮತ್ತು ಬೀನ್ಸ್ನ ಸಣ್ಣದಾಗಿ ಕ ಹೆಚ್ಚಿಟ್ಕೊಂಡು ಹಾಕ್ಕೊಂಡಿರೋದು. ಕ್ಯಾಪ್ಸಿಕಮ್ ಇದ್ದರೆ ಖಂಡಿತ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಟೊಮೊಟೊ ಹಾಕಿ ಫ್ರೈ ಮಾಡಿಕೊಂಡು ಅದು ಟೊಮೊಟೊ ಬೆಂದ ನಂತರ ಮಿಲೆಟ್ಸ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಹೆಸ್ರುಬೇಳೆನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನೀವು ತುಪ್ಪ ಕೂಡ ಇಷ್ಟ ಆದವರು ಉಪಯೋಗಿಸ್ಕೊಳ್ಬೋದು. ನನಗೆ ತುಪ್ಪನ ಬಳಸ್ತಿಲ್ಲ, ಸೊ ತುಪ್ಪನ ಬಳಸಿದ್ರೆ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಗೋಡಂಬಿನೂ ಸಹ ನೀವು ಫ್ರೈ ಮಾಡಿ ಹಾಕ್ಕೊಳ್ಬೋದು. ಸ್ವಲ್ಪ ಬಾತ್ ಥರ ಚೆನ್ನಾಗಿರುತ್ತೆ. ಈಗ ಕುದೀತಾ ಇರೋಂಥ ನೀರೇನಿದೆ ಅಲ್ಲ, ಆ ಕುದಿಸಿರೋಂಥ ನೀರನ್ನ ನಾನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀರನ್ನು ಬಳಕೆ ಡೈರೆಕ್ಟಾಗಿ ಹಾಕ್ಕೊಳ್ಳೋದ್ರಿಂದ, ಅಂದರೆ ನೀರನ್ನು ಕುದಿಸದೆ ಹಾಕ್ಕೊಳ್ಳೋದ್ರಿಂದ ಗಂಜಿ ಥರ ಆಗುತ್ತೆ ಮತ್ತು ಲೇಟಾಗಿ ಆಗುತ್ತೆ. ಈ ರೀತಿ ಕುದಿಸಿ ಹಾಕೋದ್ರಿಂದ ನಿಮಗೆ ಬೇಗನೂ ಆಗುತ್ತೆ, ಹಾಗೆ ಉದುರು ಉದುರಾಗೂ ಸಹ ಆಗುತ್ತೆ. ಇಲ್ಲಿ ನಾನು ಇಷ್ಟು ನೀರನ್ನು ಹಾಕಿ ವಿಷಲ್ನ ನಾನು ಮೂರರಿಂದ ನಾಲ್ಕು ವಿಷಲ್ ತೊಗೊಂಡಿದ್ದೀನಿ. ಸೊ ನೋಡ್ತಿರ್ಬೋದು, ನಿಮಗೆ ಕರೆಕ್ಟ್ ಮೆಷರ್ಮೆಂಟಲ್ಲಿ ನೀವು ನೀರು ಹಾಕ್ಕೊಳ್ಳೋದ್ರಿಂದ ಈ ರೀತಿ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಗಂಜಿ, ರೊಟ್ಟಿ ಈ ರೂಪದಲ್ಲಿ ಮಿಲೆಟ್ಸ್ಗಳನ್ನ ಮಾಡೋ ಬದಲು ಈ ರೀತಿ ವೆಜಿಟೇಬಲ್ಸ್ ಹಾಕಿ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಕೂಡ ಇರುತ್ತೆ. ಎಲ್ರಿಗೂ ಇಷ್ಟಪಟ್ಟು ತಿಂತಾರೆ. Thank you.